ಮಕ್ಕಳೇ, ತಿರುವಣ್ಣಾಮಲೈ ಅನ್ನೋ ಪಟ್ಟಣದಲ್ಲಿ ರಮಣಾಶ್ರಮ ಇದೆ ಅಂತ ನಮ್ಮೆಲ್ಲರಿಗೂ ಗೊತ್ತು, ಹೌದಲ್ವಾ? ಆ ಆಶ್ರಮದಲ್ಲಿ ರಮಣ ಮಹರ್ಷಿಗಳು ಇದ್ದಂಥ ಕಾಲದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಏನು ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದೊಂದು ಮಧ್ಯರಾತ್ರಿಯ ಸಮಯ. ಒಂದಷ್ಟು ಜನ ಭಕ್ತರು ಆಶ್ರಮದಲ್ಲಿ ಉಳ್ಕೊಂಡಿದ್ರು. ಆಗೆಲ್ಲ ಹೆಚ್ಚು ವಿದ್ಯುತ್ ದೀಪಗಳು ಇರ್ತಾ ಇರಲಿಲ್ಲ. ಬರೀ ವಿದ್ಯುತ್ ದೀಪ ಅಲ್ಲ, ರಮಣರ ಆಶ್ರಮ ಇತ್ತಲ್ಲ ತಿರುವಣ್ಣಾಮಲೈ, ಅಲ್ಲಿ ಹೆಚ್ಚು ಜನಗಳು ಇರ್ತಾ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಸಪ್ಪಳ ಆಗತ್ತೆ. ಒಂದಷ್ಟು ಜನ ಕಳ್ಳರ ಗುಂಪು ರಮಣರ ಆಶ್ರಮದ ಮೇಲೆ ದಾಳಿ ಮಾಡ್ಬಿಡ್ತಾರೆ. ಅವ್ರ ತಲೆಯಲ್ಲಿ ಏನಿತ್ತು ಅಂದ್ರೆ, ಈ ಆಶ್ರಮದಲ್ಲಿ ಸಾಕಷ್ಟು ಸಂಪತ್ತು ಇದೆ, ದುಡ್ಡು ಕಾಸು ಒಡವೆ ವಸ್ತ್ರ ಬೇಕಾದಷ್ಟು ಸಿಗತ್ತೆ, ಇದನ್ನು ತಗೊಂಡು ಹೊರಟು ಹೋಗೋಣ ಅಂತ ಒಂದಷ್ಟು ದೊಡ್ಡ ಗುಂಪು ಬಂತು. ಮಾರಕಾಸ್ತ್ರಗಳು ಕೂಡ ಅವ್ರ ಹತ್ರ ಇತ್ತು. ರಮಣರ ದರ್ಶನನ ಪಡೆಯೋದಿಕ್ಕೆ ಬಡವರು ಬರ್ತಾ ಇದ್ರು, ಶ್ರೀಮಂತರು ಬರ್ತಾ ಇದ್ರು, ತುಂಬಾನೇ ಶ್ರೀಮಂತರು ಬರ್ತಾ ಇದ್ರು, ಸರ್ಕಾರಿ ಅಧಿಕಾರಿಗಳು ಬರ್ತಾ ಇದ್ರು, ರಾಜ್ಯಪಾಲರು, ವಿದ್ವಾಂಸರು, ರಾಜಕಾರಣಿಗಳು, ಅಧ್ಯಾತ್ಮ ಸಾಧಕರು, ಮಠಾಧೀಶರು, ಹೀಗೆ ಸಮಾಜದ ಎಲ್ಲ ರೀತಿಯ ಜನರು, ಗಣ್ಯರು ಬರ್ತಾ ಇದ್ರು. ಅದಕ್ಕೆ ಕಳ್ಳರೆಲ್ಲ ಏನ್ ಅನ್ಕೊಂಡಿದ್ರು ಅಂದ್ರ, ಬಂದೋರು ಬರೀ ಕೈಯಲ್ಲಿ ಬರ್ತಾರಾ, ಏನೋ ಒಂದಷ್ಟು ಸಂಪತ್ತನ್ನ ಕೊಟ್ಟು ಹೋಗಿರ್ತಾರೆ, ಇಲ್ಲ ಮುಚ್ಚಿಟ್ಟು ಹೋಗಿರ್ತಾರೆ. ಇವರ ಆಶ್ರಮಕ್ಕೆ ಹೋಗಿ ಚೆನ್ನಾಗಿ ಹೆದರ್ಸಿದ್ರೆ ಮುಚ್ಚಿಟ್ಟಿರೋದೆಲ್ಲ ವಾಪಸ್ಸು ನಮಗ್ ಕೊಟ್ಟು ಬಿಡ್ತಾರೆ ಅಂತ ಅಂದ್ಕೊಂಡಿದ್ರು. ನಿಜ, ಪ್ರಭಾವಿ ವ್ಯಕ್ತಿಗಳೆಲ್ಲ ರಮಣರನ್ನ ನೋಡೋದಕ್ಕೆ ಬರ್ತಾ ಇದ್ರು. ಆದ್ರೆ ಆಶ್ರಮ ಶ್ರೀಮಂತವಾಗಿ ಇರಲಿಲ್ಲ. ಯಾಕೆ ಅಂದ್ರೆ ದುಡ್ಡು ಕಾಸನ್ನ ಸಂಗ್ರಹಿಸಬೇಕು ಅಂತ ರಮಣರಿಗೆ ಯಾವತ್ತೂ ಅನ್ನಿಸೇ ಇರಲಿಲ್ಲ. ಆ ಕಳ್ಳರೆಲ್ಲ ಬಂದ್ರಲ್ಲ, ಆಶ್ರಮದಲ್ಲಿ ಹಣನೂ ಇಲ್ಲ, ಸಂಪತ್ತೂ ಇಲ್ಲ, ದಯವಿಟ್ಟು ಹೊರಟೋಗಿ ಅಂತ ಭಕ್ತರು ಎಷ್ಟೆಷ್ಟೋ ಬೇಡ್ಕೊಂಡ್ರು. ಆದ್ರೆ ಕಳ್ಳರಿಗೆ ಅವರ ಮಾತಲ್ಲಿ ವಿಶ್ವಾಸ ಬರಲಿಲ್ಲ. ಅವ್ರ ಜೊತೆ ತಂದಿದ್ರಲ್ಲ ಚಾಕು, ಚೂರಿ, ದೊಣ್ಣೆಗಳು, ಅದೆಲ್ಲಾನು ಹೊರಗಡೆ ತೆಗೆದ್ರು. ಭಕ್ತರಿಗೆ ರಪ್ಪ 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 ಅಂತ ಬಾರ್ಸಕ್ ಶುರು ಮಾಡಿದ್ರು. ಭಕ್ತರೆಲ್ಲ ಬೊಬ್ಬೆ ಹೊಡಿಯಕ್ ಶುರು ಮಾಡಿದ್ರು. ನೀವ್ ಎಷ್ಟೇ ಹೊಡೆದ್ರು ಅಷ್ಟೇ, ಆಶ್ರಮದಲ್ಲಿ ಹಣ ಇಲ್ಲ ಅಂತ ಹೇಳ್ತಾನೆ ಇದ್ರು.
ಹ್ಮ್ ಅವ್ರಿಗೆ ನಂಬಿಕೆ ಬರಲಿಲ್ಲ ಬಿಡಿ. ಕಡೆಗೆ ಈ ಕಳ್ಳರ ಗಮನ ರಮಣ ಮಹರ್ಷಿಗಳ ಕಡೆ ಹೋಯ್ತು. ರಮಣರೇ ಅಲ್ವಾ ಆಶ್ರಮದ ಕೇಂದ್ರ ಬಿಂದು, ಅವರನ್ನ ಪೀಡಿಸಿದ್ರೆ ಬಾಯ್ ಬಿಟ್ಟೆ ಬಿಡ್ತಾರೆ. ಸೀದಾ ಹೋಗಿದ್ದೆ, ದುಡ್ಡು ಕಾಸು ಎಲ್ಲಿ ಮುಚ್ಚಿಟ್ಟಿದ್ದೀರಾ ಹೇಳಿ, ನಮಗದು ಬೇಕು ಅನ್ನಕ್ ಶುರು ಮಾಡಿದ್ರು. ಅದಕ್ಕೆ ರಮಣ ಮಹರ್ಷಿಗಳು ಸಮಾಧಾನವಾಗಿ ಆಶ್ರಮದಲ್ಲಿ ಹಣ ಇಲ್ಲಪ್ಪ ಅಂತ ಹೇಳಿದ್ರು. ಇದೇ ಮಾತನ್ನ ಕೇಳಿ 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 ಆ ಕಳ್ಳರಿಗೆ ಸಿಟ್ಟು ಬಂದುಬಿಟ್ಟಿತ್ತು. ರಮಣರ ಮೈ ಮೇಲೆ ಬಾರ್ಕೋಲಿಂದ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹೊಡೆದ್ರು. ಅವ್ರು ಹೊಡೆದು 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 ಅವ್ರ ಕೈ ಸೋಲ್ತು. ಆದ್ರೆ ರಮಣರು ಪ್ರತಿರೋಧನೂ ವ್ಯಕ್ತಪಡಿಸ್ಲಿಲ್ಲ. ಹಣ ಇದೆ ತಗೊಂಡು ಹೋಗ್ಬಿಡಿ ಅಂತಾನೂ ಹೇಳಲಿಲ್ಲ. ಸುಮ್ಮನೆ ಕೂತಿದ್ರು ಅದೇ ಮಂದಹಾಸದಲ್ಲಿ. ಎಲ್ಲಾರ್ನೂ ಒಂದು ಕಡೆಯಿಂದ ಹೊಡೆದಿದ್ದಾಯ್ತು, ಬಡ್ದಿದ್ದಾಯ್ತು. ಇವರೇ ಈ ಕಳ್ಳರೆ ಆಶ್ರಮದ ಮೂಲೆ ಮೂಲೆಗೂ ಹೋಗಿ ಹುಡುಕಿದ್ದು ಆಯ್ತು. ಎಲ್ಲೂ ಏನೂ ಸಿಗ್ಲಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಆ ಕಳ್ಳರು ಹೊರಟು ಹೋದ್ರು. ಅವ್ರ ಆ ಕಡೆ ಹೋಗ್ತಿದ್ದ ಹಾಗೆ ಈ ಭಕ್ತರೆಲ್ಲ ಅಳಕ್ ಶುರು ಮಾಡಿದ್ರು. ಕಳ್ಳರು ನಮ್ಗೆ ತುಂಬಾ ಹೊಡೆದು ಬಿಟ್ರು ಅಂತ ಅಲ್ಲ, ಭಗವಾನ್ ರಮಣರಿಗೆ ಅವ್ರು ಹಿಂಸೆ ಕೊಟ್ರು ಅಂತ. ಅಂಥ ಮನುಷ್ಯ ಯೋಗಿ, ಇವರಿಗೆ ಹೊಡಿಬೋದಾ ಯಾರಾದ್ರೂ? ಅವರ ನೋವನ್ನ ರಮಣರ ಮುಂದೆ ಹೇಳ್ಕೊಂಡ್ರು. ಅಷ್ಟೆಲ್ಲ ಹೊಡೆದ್ಬಿಟ್ರಲ್ಲ, ನಿಮ್ಗೆಷ್ಟು ನೋವಾಗಿರ್ಬೇಕಲ್ಲ. ಆಗ ರಮಣರು ಅದೇ ಮಂದಹಾಸದಲ್ಲಿ ಸಮಾಧಾನದಿಂದ ಹೇಳ್ತಾರೆ, ಅಲ್ಲಪ್ಪ, ನೀವು ಹೂವುಗಳಿಂದ ಪೂಜೆ ಮಾಡ್ತೀರಾ, ಅದನ್ನ ನಾನು ಸ್ವೀಕರಿಸ್ತೀನಲ್ಲ. ಇವರು ಕೋಲಿಂದ ಪೂಜೆ ಮಾಡಿದ್ರೆ ಸ್ವೀಕರಿಸಬಾರ್ದಾ? ಅದಕ್ಕೆ ನಿಮ್ಮ ತಕರಾರ? ಹೂವಿನ ಪೂಜೆನ ಸ್ವೀಕರಿಸೋನು ಕೋಲಿನ ಪೂಜೆನೂ ಸ್ವೀಕರಿಸಲೇಬೇಕು, ಕ್ಷಮಿಸ್ಬಿಡೋಣ ಅಂತ ಹೇಳಿದ್ರು. ಮಕ್ಕಳೇ, ಇದರಿಂದ ನೀತಿ ಏನ್ ಗೊತ್ತಾಗತ್ತೆ ಗೊತ್ತಾ? ಯಾರಾದ್ರೂ ನಮ್ಮನ್ನು ಹೊಗಳಿದ್ರೆ ತುಂಬಾ ಸಂತೋಷ ಪಡೋದು, ನಾವೇ ತುಂಬಾ ದೊಡ್ಡ ವಿಶೇಷವಾಗಿರೋ ವ್ಯಕ್ತಿ ಅಂತ ಅನ್ಸೋದು. ಅದೇ ಯಾರಾದ್ರೂ ಬೈದ್ಬಿಟ್ರೆ, ಅವಮಾನ ಮಾಡ್ಬಿಟ್ರೆ ದುಃಖ ಆಗತ್ತೆ. ಕೆಲವು ಸತಿ ನಮಗ್ ಅವಮಾನ ಮಾಡಿದ್ರ ಇವ್ರು ಕಂಡ್ರೆ ನಂಗಾಗಲ್ಲ ಅಂತ ಮನಸ್ಸು ನಮ್ಗೆ ಫೀಡ್ ಮಾಡ್ತಾ ಹೋಗತ್ತೆ. ಹೊಗಳಿಕೆಯಿಂದ ಉಬ್ಬುತ್ತೀವಿ, ತೆಗಳಿಕೆಯಿಂದ ಕುಗ್ಗುತ್ತೀವಿ. ಆದ್ರೆ ಇದು ತಪ್ಪು. ಬೇರೆಯವರ ಹೊಗಳಿಕೆ ತೆಗಳಿಕೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಹೊಗಳಿಕೆನ ತಲೆಗೇರಿಸ್ಕೋಬಾರ್ದು, ಹಾಗೆ ತೆಗಳಿಕೆನ ಮನಸ್ಸಿಗೆ ಇಳಿಸ್ಕೋಬಾರ್ದು. ಈ ಎರಡೂ ರೀತಿ ಬೆಳವಣಿಗೆ ನಮ್ಮ ಪ್ರಗತಿಗೆ ನಿಜವಾಗ್ಲೂ ಹಾನಿಕಾರಕ.
ಸಮಾಧಾನವಾಗಿರ್ಬೇಕು. ಹೊಗಳ್ತಾರ ಓಕೆ, ತೆಗಳ್ತಾರ ಅಷ್ಟೇ ಓಕೆ. ನಿಜವಾಗ್ಲೂ ತೆಗಳೋರು ಏನಾದ್ರೂ ಪಾಯಿಂಟ್ ಇದ್ದೇ ಅಂತ ಅನ್ಕೊಳ್ಳಿ, ಆಯ್ತು ನಾವು ಒಂದ್ ಸ್ವಲ್ಪ ಬದಲಾಗೋಣ. ಆದ್ರೆ ಮನಸ್ಸಿಗೆ ಇಳಿಸ್ಕೊಂಡು ಖಿನ್ನರಾಗಿ ಒತ್ತಾಡ್ಕೊಂಡು ಸಂಕಟಪಟ್ಟು ಇನ್ನೊಬ್ರನ್ನ ದ್ವೇಷ ಮಾಡ್ಕೊಂಡು ಇದು ಯಾವುದರ ಅಗತ್ಯನೂ ಇಲ್ಲ. ನಿರಂತರ ಕರ್ತವ್ಯ ಪಾಲನೆ ಮಾತ್ರ ನಮ್ಮ ತಲೆಯಲ್ಲಿರ್ಬೇಕು, ಉಳಿದ ಯಾವುದು ತಲೆಗೆ ಅಂಟಬಾರ್ದು.